ಕನ್ನಡದವರ ಬಗ್ಗೆ, ಕನ್ನಡ ಸಿನಿಮಾದವರ ಬಗ್ಗೆ ಹೇಳ್ಬೇಕು ಅಂದ್ರೆ ಇವರನ್ನ ಅತಿ ಬುದ್ಧಿವಂತರು ಅಂತ ಹೇಳ್ಬೇಕು, ಅತಿ ದಡ್ರು ಅಂತ ಹೇಳ್ಬೇಕು ಗೊತ್ತಾ?
ಶಬ್ದ.
ಆ ಸೋಷಿಯಲ್ media ದಲ್ಲಿ ನೋಡ್ತು ಅಂದ್ರೆ ಅವ್ರುಗಳ ಮುಖ ನೋಡ್ತಂದ್ರೆ ವಾಂತಿ ಬರುತ್ತೆ. ಅವ್ರು ಹಾಕೋ ಪೋಸ್ಟ್ಗಳಿರ್ಬೋದು, ಅವ್ರು ಹಾಕೋ ಮಾತಿರ್ಬೋದು, ಅವರನ್ನೆಲ್ಲ ಯಾರು artist ಅಂತಾರೆ ಅಂತವ್ರನ್ನ ತಗೊಂಡೋಗಿ ನಾವೆಲ್ಲ ಕೂರಿಸ್ತಾ ಇದೀವಲ್ಲ ಇವತ್ತು ಅನ್ನೋ ಬೇಜಾರು ನನಗಿದೆ.
ಹೌದು. ಹೌದು.
ಅಯ್ಯೋ ನನಗೆ ಯಾಕೆ, ನನಗೆ ಯಾಕೆ, ನನಗೆ ಯಾಕೆ ಅಂದ್ಬಿಟ್ಟು ಇನ್ ಸ್ವಲ್ಪ ದಿನದಲ್ಲಿ ನನಗೆ ಯಾಕೆ, ನನಗೆ ಯಾಕೆ ಅಂತಂದ್ರೆ kannada film industry ನನಗೆ ಯಾಕೆ ಅಂತ ಆಗೋಗುತ್ತೆ. ಸಬ್ಸಿಡಿಗಾಗಿ ಸಿನಿಮಾ ಮಾಡೋರನ್ನ ಮೊದ್ಲು ಮೊದ್ಲು ಒದ್ವರ್ಗಾಕಿಂತ ನಾನು ಬರ್ದಿದ್ದೆ. ನೀವು ಕೆಟ್ಟ ಕೆಟ್ಟ ಫಿಲಮ್ಗೆ ಏನಾದ್ರೂ ಸಬ್ಸಿಡಿ ಕೊಟ್ಟಿದ್ರೆ ಇದಕ್ಕೆ ಒಂದು ಉಗ್ರ ಹೋರಾಟ ಮಾಡಿ, ಉಗ್ರ ಹೋರಾಟ ಅಂತಾರಲ್ಲ ಹಂಗೆ ಉಗ್ರ ಹೋರಾಟ ಮಾಡಿ ಸಬ್ಸಿಡಿನ ಕ್ಯಾನ್ಸಲ್ ಮಾಡ್ಸೋಣ.
ಕ್ಯಾನ್ಸಲ್ ಮಾಡಿ.
ಯಾರಿಗೂ ಕೊಡ್ಬೇಡಿ ಸಬ್ಸಿಡಿ. ನಾನು ಎರಡೂವರೆ ಕೋಟಿ, ಮೂರ್ ಕೋಟಿ, ನಾಲ್ಕು ಕೋಟಿ, ಐದು ಕೋಟಿ ಖರ್ಚು ಮಾಡ್ಬಿಟ್ಟು ಹತ್ತು ಲಕ್ಷಕ್ಕೆ ನಿಮ್ ಮುಂದೆ ಬಂದ್ ನಿಂತ್ಕೊಳ್ಳೋ ಬದಲು ಸಬ್ಸಿಡಿ ಕ್ಯಾನ್ಸಲ್ ಮಾಡಾಕಿ. ಕನ್ನಡ ಫಿಲಮ್ ಅನ್ನು ಹಾಳು ಮಾಡಿದ್ ನಾನು ಹೇಳ್ತಾ ಇದ್ದೀನಲ್ಲ, ಯಾರು ಬೇರೆಯವರಲ್ಲ, ನಮ್ಮವರೇ. ಹಾಲಿವುಡ್ ಪೀಪಲ್ಸ್ ಏನೇ ಎ ಐ ಬೇಡ ಅಂತಿದ್ದಾರೆ.
ಹ್ಮ್.
ಆದ್ರೆ ನಮ್ಮ ಲೋಕಲ್ನವರು ಲೋಕಲ್ನವ್ರಿಗೆ ಎ ಐ ಬೇಕಾಗ್ಬಿಟ್ಟಿದೆ. ಶಂಕರ್ನಾಗ್ ಶಂಕರ್ನಾಗೆ, ಪ್ರಭಾಕರ್ ಪ್ರಭಾಕರ್, ಕಾಶಿನಾಥ್ ಕಾಶಿನಾಥ್, ಕರೆಕ್ಟಾ?
ಹೌದು.
ಯಾರೇ ಆಗಿದ್ರು ಕಲಾವಿದರು ಕಲಾವಿದ್ರೆ.
ಹ್ಮ್.
ಅವರನ್ನ ಇಷ್ಟು ಕೆಟ್ಟದಾಗಿ ಏನಲ್ಲಿ ತೋರಿಸ್ತಾ ಇದ್ರು ನಮ್ ಜನಗಳು, ನಮ್ ಕಲಾ
ನಮ್ ಕಲಾವಿದ್ರು, ನಮ್ ಸಿನಿಮಾದವರು ಅದನ್ನ ತಗೊಂಡ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ
ಇವರ ಟೇಸ್ಟ್ ಏನಿದೆ, ಇವರ ಟೆಕ್ನಿಕಲಿ ಎಷ್ಟು ಸೌಂಡ್ ಆಗಿದ್ದಾರೆ. ನಾನು ಸಿನಿಮಾದವ್ರಿಗೆ ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ, ಯಾರ್ಯಾರು ಮೊನ್ನೆ ದಿನ ಈ ಸಾಂಗ್ ಅನ್ನ ಹಾಕೊಂಡ್ಬಿಟ್ಟು ಏ ಅದ್ಭುತವಾಗಿದೆ ಅಂತ ಹೇಳ್ತಿದ್ದೀರಾ, ನೀವು ಸಿನಿಮಾದವರಾಗಿ ಸಿನಿಮಾದವರಾಗಿ ಎ I promote ಮಾಡ್ತಿದ್ದೀರಾ, ನಾಳೆ ದಿನ ನಿಮ್ಗೆ ಯಾರು ಕೆಲಸ ಕೊಡ್ತಾರೆ? ನಿಮ್ ಮುಖಗಳನ್ನ ಆ ಸಾಂಗಿಗೆ ಹಾಕ್ಬಿಟ್ಟು ಆ ನೋಡು ದರಿದ್ರ ನಮ್ಗೆ ಹಾಕ್ಬೇಕ್ರಿ. ನೀವೇ ಚೆನ್ನಾಗಿದ್ದೀರ, ನಾನು ಹೇಳಿದ್ದೆ, ನೀನ್ ಸೂಪರ್ ಆಗಿ ಆಕ್ಟ್ ಮಾಡ್ತೀರಿ. ಇದಕ್ಕಿಂತ ಸಿನಿಮಾ ಇಂಡಸ್ಟ್ರಿ ಇವಾಗಲೇ ಗಬ್ಬಿಡ್ದಿದೆ.
ಹ್ಮ್.
ಸಿನಿಮಾ ಇಂಡಸ್ಟ್ರಿ ಅವರೇ ಇನ್ನು ಗಬ್ಬಿಡ್ಸಕ್ಕೆ ಎ ಐನ ತುಂಬಾ ಪ್ರಮೋಟ್ ಮಾಡ್ತಿದ್ದಾರೆ. ನಾಳೆ ದಿನ ಅವ್ರಿಗೆ ತಿನ್ನಕ್ಕೂ ಏನೂ ಇರೋದಿಲ್ಲ.
ಆಗಲ್ಲ, ಹೌದು.
ಇದನ್ನ ಪ್ರಮೋಟ್ ಮಾಡೋರ್ಗೆ ಹೇಳ್ತೀನಿ, ಎ ಐನ ಅತಿ ಹೆಚ್ಚು ಪ್ರಮೋಟ್ ಮಾಡಿದ್ದು kannada film industry ಅವರು.
ಹ್ಮ್.
ತಮಿಳು, ತೆಲುಗು, ಮಲಯಾಳಂಗಿಂತ ಹೆಚ್ಚಾಗಿ ಪ್ರಮೋಟ್ ಮಾಡಿದವರು kannada film industry ಅವರು. ನೋಡಿದ ತಕ್ಷಣ ಡೈರೆಕ್ಟ್ ಆಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನಲ್ಲಿ ಮೆಸೇಜ್ ಆಗ್ತದೆ, ಅಲ್ಲೇ ಕೆಳಗಡೆ ಹೋಗತ್ತೆ, ಇದಕ್ಕಿಂತ ಚೆನ್ನಾಗಿ ನೀವು ಆಕ್ಟ್ ಮಾಡ್ತೀರಾ, ಥೂ ನಾಚಿಕೆ ಆಗಲ್ವಾ ನಿಮ್ಗೆ? ನಿಜವಾದ ಫೇಸ್ ನಿಂದ ಇಟ್ಕೊಂಡ್ರೆ ಇವತ್ತಿನ ಥಿಯೇಟರ್ ಮೂರ್ ಜನ ಬರ್ತಾ ಇಲ್ಲ.
ಹೌದು.
ಹಾ, ಥಿಯೇಟರ್ ಮುಂದೆ ಬಂದು ಪ್ರಮೋಟ್ ಮಾಡಿದ್ರೆ ನಿನ್ ಮೊಬೈಲ್ ಇಟ್ಕೊಂಡು ಮನೆಯಲ್ಲಿ ಹಿಂಗ್ ದಬಾಕೊಂಡ್ ಮಲಗ್ಬಿಟ್ಟು ಅದ್ಯಾವ್ದೋ ಸಾಂಗ್ ಅನ್ ಪ್ರಮೋಟ್ ಮಾಡ್ಬಿಡ್ತೀಯ ಇದೆಯಾ ಅಂದ್ರೆ ನಿನ್ ಮನಸ್ಥಿತಿ ಆಗಿದೆ ಇವತ್ತು. ಚೆನ್ನಾಗಿ k Manju ಸರ್ಗೆ ರುಬ್ಬಿದ್ರು. ಅದ್ರಲ್ಲಿ ಕೇಳ್ತಾನೆ, ಅವನಿಗೆ ವ್ಯಾಲ್ಯೂ ಇದೆ, ಅವನ ತಾಕತ್ತಿಗೆ ತಕ್ಕಂತೆ ಕೇಳ್ತಾನೆ, ನೀನ್ ಯಾರು, ಏನು, ನೀನೇನ್ ಮಾಡಿದೀಯ ಅಂತ. ಏನು ಎರಡೂವರೆ ಲಕ್ಷ ಕೊಟ್ಬಿಟ್ಟು
ಲಕ್ಷ ಕೊಟ್ಬಿಟ್ಟು Sanjith hegde ಕೈಲಿ ಆಡ್ಸಿದ್ರೆ ಈಗಲೇ ಬೇಕಾದ್ರೆ ಫೋನ್ ಮಾಡ್ತೀನಿ, ಲೈವಲ್ಲಿ ನಿಮಗೆ.
ಕೇಳಿಸ್ತೀನಿ ಎಷ್ಟಕ್ಕೆ ತಗೊಳ್ತಾರೆ ಅಂತ. ನಾಲ್ಕು ಸಾಂಗಿಂದ ಎರಡೂವರೆ ಲಕ್ಷಕ್ಕೆ ತೊಗೊಳ್ಳಿ, ಐದ್ ಸಾಂಗಿಂದ ಎರಡೂವರೆ ಲಕ್ಷಕ್ಕೆ ತೊಗೊಳ್ಳಿ, ಅದು ಒಂದು ಐದ್ ಲಕ್ಷಕ್ಕೆ ತೊಗೊಳ್ಳಿ ನೋಡೋಣ. ಒಬ್ಬಂಗ್ ಕೊಟ್ಟಿರೋ ಪೇಮೆಂಟ್ ಇವತ್ತು ಪ್ರೊಡ್ಯೂಸರ್ಗೆ ಬರ್ತಾ ಇಲ್ಲ ಅನ್ನೋದನ್ನ ಮಂಜಣ್ಣ ಹೇಳಿದ್ದು.